ನಮಸ್ಕಾರ ಕರ್ನಾಟಕ ಕಾಂಗ್ರೆಸ್ಸಿನ ಸಚಿವೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುನರತ್ನ ಮುನರತ್ನ ಯಾರನ್ನ ಏಕವಚನ ಅಶ್ಲೀಲ ಪದಗಳಿಂದ ನಿಂದಿಸಿದ್ನೋ ಆ ಕಾಂಟ್ರಾಕ್ಟರ್ ಮನೆಗೆ ವಿಸಿಟ್ ಮಾಡಿದ್ದಾರೆ ಸಾಂತ್ವನ ಹೇಳಿಲ್ಲ ಧೈರ್ಯ ಕೊಟ್ಟವಳೆ ಯಾರು ನಮ್ಮ ಉತ್ತರ ಕರ್ನಾಟಕದ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರಮ್ಮ ಏಯ್ ಸಿಟಿ ರವಿ ನೋಡೋ ಹೆಣ್ಮಕ್ಳೆ ಸ್ಟ್ರಾಂಗ್ ಗುರು ಬಿಟ್ರೆ ರಾಂಗನು ಗುರು ಗುರು ಸಿಟಿ ರವಿ ಅವತ್ತೇನ್ ಮಾತಾಡದೆ ಮಾಡಿದ್ರ ನಮ್ ಲಕ್ಷ್ಮಿ ಹಬ್ಬಾಳ್ಕರು ಹ ನಮ್ ಲಕ್ಷ್ಮಿ ಹಬ್ಬಾಳ್ಕರ್ ನಮ್ಮ ಅತಿಗೆ ಅನ್ನೋದು ಇನ್ನೊಂದ್ ಎರಡು ಇನ್ನೊಂದ್ ಎರಡು ಮಾತು ತುಂಬಾ ಆತ್ಮೀಯತೆ ನೋಡಿ ಕರ್ನಾಟಕ ಸಿದ್ದರಾಮಯ್ಯ ಅವರು ಸಿಎಂ ಡೆಪ್ಯೂಟಿ ಸಿ ಎಂ ಮಾಡಬೇಕು ನಮ್ಮ ಲಕ್ಷ್ಮಿ ಹಬ್ಬಾಳ್ಕರ್ನ ಆ ದಿಟ್ಟತನ ಆ ತಾಕತ್ತು ಆ ಗುಂಡಿಗೆ ನೋಡಿ ಆ ಚೆಲುರಾಜ್ ಮನೆಗೆ ಹೋಗಿ ಸಾಂತ್ವನ ಹೇಳಿಲ್ಲ ನನ್ನ ಗೌರ್ಮೆಂಟ್ ನಿನ್ ಜೊತೆ ಇದೆ ನಿಮ್ಮಿಂದ ನಾವು ಗೌರ್ಮೆಂಟ್ ಮಾಡರೋದು ವಿ ಸ್ಟ್ಯಾಂಡ್ ವಿತ್ ಯು ಅಂತೇಳಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ನಮ್ಮ ಅತ್ತಿಗೆ ಹೇಳಿದ್ದಾರೆ ಥ್ಯಾಂಕ್ ಯು ಅತ್ತಿಗೆ ಯಾರ್ ಏನ್ ಬೇಕಾರೆ ಅನ್ಕೊಳ್ಳಿ ನಾವು ಬಾಯಿ ತುಂಬಾ ಅತ್ತಿಗೆ ಅಂತ ಕರಿತೀವಿ ನಿಮಗೆ ನಾವು ಅತ್ತಿಗೆ ನೀವು ನಮಗೆ ಅತ್ಗೆನೆ ಓಕೆ ಅದ್ ಯಾರು ಏನ್ ಬೇಕಾರ ಅನ್ಕೊಳ್ಳಿ ಓಕೆ ಇನ್ನೊಂದು ವಿಚಾರ ಏನು ಅಂತಂದ್ರೆ ಸಿದ್ದರಾಮಯ್ಯ ಅವರು ಮೈಸೂರಿಂದ ಮೈಸೂರು ಕ್ಷೇತ್ರದಿಂದ ಸೌತ್ ಕರ್ನಾಟಕ ರೆಪ್ರೆಸೆಂಟ್ ಮಾಡಿದ್ರೆ ಉತ್ತರ ಉತ್ತರ ಕರ್ನಾಟಕಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಿಜವಾಗ್ಲೂ ಒಂದು ದೀಪ ಇದ್ದಂಗೆ ಆ ಎಂ ಡೆಪ್ಯೂಟಿ ಮಾಡಬೇಕು ರಾಹುಲ್ ಗಾಂಧಿ ಅವರು ಥ್ಯಾಂಕ್ ಯು ರಾಹುಲ್ ಗಾಂಧಿ ಅವರೇ ಒಂದು ಸಜೆಷನ್